ಈ ಸ್ಟೂಡೆಂಟ್ಸ್ ಎಲ್ಲ ಎಲ್ಲೋದ್ರು ಕಾಣಿಸ್ತಾನೆ ಇಲ್ವಲ್ಲ? ಅವಾಗಿಂದ ಹುಡುಕ್ತಾ ಇದ್ದೀನಿ, ಒಬ್ಬರು ಕೂಡ ಸಿಗ್ತಾ ಇಲ್ಲ. ಈಗ ಏನಾದರೂ ನನ್ನ ಕೈ ಸಿಕ್ಬಿಟ್ರೆ ಒಬ್ಬೊಬ್ಬರನ್ನ ಚೆನ್ನಾಗಿ ಹೊಡೆದು ಬಿಡ್ತೀನಿ. ಯಾಕೆ ಅಂದರೆ ಬೆಳಿಗ್ಗೆಯಿಂದನೂ ನನ್ನನ್ನು ಕ್ಲಾಸ್ಗೆ ಹೋಗದೆ ಇರೋ ಥರ ಮಾಡ್ತಾ ಇದ್ದಾರೆ. ಸೊ ಸಿಗಲಿ, ನೋಡ್ತಾ ಇದ್ದೀನಿ ಎಲ್ಲಿ ಅಂತ ಹುಡುಕ್ತಾ ಇದ್ದೀನಿ ಇವಾಗ. ಸಮ್ಮರ್ ಕ್ಯಾಂಪ್ಗೆ ಅಂತ ಬಂದ್ಬಿಟ್ಟು ಎಲ್ಲೆಲ್ಲೋ ಆಟ ಆಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಕಂಪ್ಯೂಟರ್ ಕ್ಲಾಸಲ್ಲಿ ಒಬ್ಬರು ಕೂಡ ಸಿಗ್ತಾ ಇಲ್ಲ. ನಾನು ಇವತ್ತು ಏನೋ ಒಂದು ಕಲಿಸ್ಬೇಕು ಅಂತ ಬಂದರೆ ಒಬ್ಬರು ಕೂಡ ಸಿಗ್ತಾ ಇಲ್ಲ. ಈ ಕ್ಲಾಸ್ ರೂಮ್ ಬಿಟ್ಬಿಟ್ಟು ಇವರೆಲ್ಲ ಎಲ್ಲಿ ಆಟ ಆಡೋಕೆ ಹೋಗಿದ್ದಾರೆ ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ. ಈಗ ನಾನು ಎಲ್ಲ ಫೀಲ್ಡ್ ಹುಡುಕ್ತಾ ಇದ್ದೀನಿ, ಆದರೆ ಯಾವ ಮರದ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ದಾರೋ ಅಥವಾ ಯಾವ ಮೈದಾನದಲ್ಲಿ ತಿರ್ಕೊಂಡು ಆಟ ಆಡ್ತಾ ಇದ್ದಾರೋ ಕಾಣಿಸ್ತಾ ಇಲ್ಲ. ಈಗ ನನಗೆ ಕೈಯಲ್ಲಿ ಏನಾದ್ರು ಸಿಕ್ಬಿಡ್ಲಿ, ಚೆನ್ನಾಗಿ ಹೊಡೆದೇ ಬಿಡ್ತೀನಿ ನಾನು.
ಅಯ್ಯೋ, ಈ ಮಂಜು ಬೇರೆ ಸುರಿತಾ ಇದೆಯಲ್ಲಪ್ಪ. ಇದೇನಿದು, ಒಂಬತ್ತು ಗಂಟೆ ಆದ್ರೂ ಕೂಡ ಇಷ್ಟು ಮಂಜು ಬೀಳ್ತಾ ಇದೆ. ಓ, ಚಳಿ ಚಳಿ ಆಗ್ತಾ ಇದೆ.
ಸರ್ ನಮ್ಮನ್ನೆಲ್ಲ ಹುಡುಕ್ತಾ ಇರ್ತಾರೆ ಅನ್ಸುತ್ತೆ. ನಾವು ಮಾತ್ರ ಅವ್ರ ಕೈಗೆ ಯಾವತ್ತೂ ಸಿಗ್ಲೇಬಾರ್ದು. ಯಾಕೆ ಅಂದ್ರೆ ಇವತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಆಟ ಆಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದೀವಿ. ಆಹಾ, ಈ ಬೀಚ್ ಅಲ್ಲಂತೂ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಹಿತ ಅನಿಸ್ತಾ ಇದೆ. ಎಲ್ಲಾರು ಎಲ್ಲೆಲ್ಲಿ ಹೌಸ್ ಕೊಟ್ಟಿದ್ದಾರೋ ಎಲ್ಲಾರು ಕರ್ಕೊಂಡ್ಬಂದು ಈ ನೀರಿನಲ್ಲಿ ಆಟ ಆಡ್ಬೇಕು ಅನಿಸ್ತಾ ಇದೆ. ರೀನಾ, ಶ್ಯಾಮ್ ಇವರೆಲ್ಲ ಎಲ್ಲಿದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಗೊತ್ತಾದ್ರೂ ಕೂಡ ಪರವಾಗಿಲ್ಲ, ಅವ್ರನ್ನ ಹುಡುಕಿ ಹುಡುಕ್ತೀನಿ. ಆದ್ರೆ ಈ ಸರ್ ಕಣ್ ತಪ್ಪಿಸಿ ಹೇಗಾದ್ರೂ ಮಾಡಿ ನಾವಿಲ್ಲಿ ಬಂದು ಆಟ ಆಡ್ತಾ ಇರ್ಬೇಕು ಅಂತ ನನ್ಗೆ ಆಸೆ ಆಗ್ತಾ ಇದೆ. ನನ್ ಡ್ರೀಮ್ ಏನ್ ಗೊತ್ತಾ? ಯಾವಾಗ್ಲೂ ನಮ್ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಆಟ ಆಡ್ಬೇಕು ಅಂತ. ನೀವೇನಂತೀರ friends? Hello, how are you? What are you doing? How it is my English? ನನ್ನ ಹೆಸರು ರೀನಾ. ನಾನು ಈಗ ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನೀವೆಲ್ಲ ಯಾವ ಶಾಲೆಯಲ್ಲಿ ಓದ್ತಾ ಇದ್ದೀರಾ ಹಾಗೂ ಏನು ಏನು ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಾ ಅಂತ ಹೇಳಿ ನನಗೆ. ಯಾಕೆ ಈ ಥರ ತಡವರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಓದಿದ್ದೀನಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕನ್ನಡ ನನಗೆ ಮಾತನಾಡುವುದಕ್ಕೆ ಸ್ವಲ್ಪ ಸ್ವಲ್ಪ ಬರುತ್ತದೆ. ಆದರೂ ಕೂಡ ಕನ್ನಡ ಕಲಿಯೋದಕ್ಕೆ ತುಂಬಾನೇ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ ಜೊತೆ ಸೇರ್ಕೊಂಡ್ರೆ ಖಂಡಿತ ನಾನು ಕನ್ನಡ ಕಲ್ತೆ ಕಲಿತೀನಿ. So hi, hi, hello, I am Reena. Reena, so what is your name, please?